ಹಲೋ ಫ್ರೆಂಡ್ಸ್, ನಾವು ಈಗ ಅಗ್ರಿಕಲ್ಚರ್ಗೆ ಹೋಗು ಹೋಗ್ತಿದ್ವಿ. ಖಾಲಿ ಇದ್ವಿ ಮನೆಗೆ, ವಿಡಿಯೋ ಮಾಡ್ಬೇಕಂತೇಳಿ ಇತ್ತಾಗ ಬಂದಿದ್ವಿ. ನೋಡ್ರಿ, ಇದು ಎತ್ತಿನಗುಡ್ಡ ರಸ್ತೆ. ಈಗ ನಾವು ಹೊಂಟಿದ್ದೀವಿ. ನಮ್ಮ ದೋಸ್ತ್ ನೋಡ್ರಿ ಹೆಂಗೆ ಕಾಣತಾನ ಹಂಗೆ. ಇದು ನೋಡ್ರಿ ಗೈಸ್, ಎತ್ತಿನಗುಡ್ ಹೋಗೋ ರಸ್ತೆ, ಹೊಲ ಅಗ್ರಿಕಲ್ಚರ್ ಹೋಗೋ ರಸ್ತೆ. ನೋಡ್ರಿ ಹಂಗ ಹೆಂಗೈತಿ ನೋಡ್ರಿ ರಸ್ತೆ. ಹಿಂಗೆ ಸೀದಾ ಹೋಗಿ ಅಗ್ರಿಕಲ್ಚರ್ ಬರ್ತೈತಿ. ಇದು ನೋಡ್ರಿ ಹಂಗ ಹೆಂಗೈತಿ ನೋಡ್ರಿ, ವ್ಯೂ ಚಲೋ ಐತಿ. ಸಂಜಿಕ ರೋಜಾ ಇದ್ವಿ ಇವತ್ತು, ರಂಜಾನ್ ತಿಂಗಳು ನಡತೈತಿ. ಹಂಗ ವಿಡಿಯೋ ಮಾಡ್ಬೇಕಂತೇಳಿ ಹೋಗತ್ತಿದ್ವಿ. ಇದು ನೋಡ್ರಿ ಗೈಸ್, ಎತ್ತಿನಗುಡ್ ಬಂದಿದೆ. ಇಲ್ಲಿ ಸ್ಟ್ರೇಟ್ ಹೋದ್ರೆ ಗುಡಿ ಬರ್ತೈತಿ ಒಂದು. ಆಮೇಲೆ ಹಿಂಗ ಸ್ಟ್ರೇಟ್ ಹೋದ್ರೆ ತಳಗೆ ಸ್ಕೂಲ್ ಸ್ಕೂಲ್ ಇದೆ. ಇದು ನೋಡಿ ಎತ್ತಿನಗುಡ್ ಸ್ಕೂಲ್. ಸ್ಕೂಲ್ ಬಿಟ್ಟಿದೆ, ಹುಡುಗರು ಹೊಂಟಿದ್ದಾವೆ ಮನೆಗೆ. ಆಮೇಲೆ ಇದು ತಳಗೆ ಹೋಗೋ ರಸ್ತೆ ಅಗ್ರಿಕಲ್ಚರ್ ಇಂದ್ರ ತಳಗೆ. ನೋಡಿ guys, agriculture back side entrance ಹಂಗೆ ಹೆಂಗಿದೆ ರಸ್ತೆ, ಫುಲ್ ಗಿಚ್ಚಿದೆ. ನೋಡಿ ಗೈಸ್, ಎಷ್ಟು ಸೈಲೆಂಟ್ ಇದೆ ಪ್ಲೇಸ್ ಅಗ್ರಿಕಲ್ಚರ್. ಈಗ ಮೇನ್ ರಸ್ತೆ ಹತ್ರ ಹೊಂಟಿದ್ದೀವಿ. ಈಗ ಹೋಗೋ ನೋಡಿ ರಸ್ತೆ ಈಗ ಹೆಂಗಿದೆ. ಈಗ ಲೆಫ್ಟ್ ತಗೋತೀವಿ ಆ್ಯಂಡ್ ಲೆಫ್ಟ್ ಹೊಂಟಿದ್ದೀವಿ. ನೋಡಿ ಹೆಂಗಿದೆ ಹೆಂಗೆ ರಸ್ತೆ. ಮುಂದೆ ಒಂದು ದವಾಖಾನೆ ಇದೆ ನೋಡಿ ಅಂತ್ರಿ. ನಮಗೆ ಕನ್ನಡ ಅಷ್ಟು ಪರ್ಫೆಕ್ಟ್ ಇಲ್ಲ, ಆದರೆ ನೀವು ಒಂದು ಸ್ವಲ್ಪ ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋ ಮಾಡ್ತಿರ್ತೀವಿ. ಆಮೇಲೆ ಇದು ಇಲ್ಲಿ ನೋಡಿ ಗೈಸ್, ಅಗ್ರಿಕಲ್ಚರ್ ಕಾಲೇಜ್ ಇದೆ. ಹಿಂಗೆ ಮುಂದೆ ಹೋಗ್ತಾ ಇರುವಾಗ ರೈಟ್ ಸೈಡ್ ಒಂದು ಬಹುಶಃ ಒಂದು ಇದಿದೆ, ಏನಂತಾರ ಅದಕ್ಕೆ. ಇದು ನೋಡಿ. ಆಮೇಲೆ ಇಲ್ಲಿ ಹಾಸ್ಪಿಟಲ್ ಇದೆ, ಪ್ರಾಣಿಗಳಿಗೆ ಇಲ್ಲೇ ತೋರಿಸ್ತಾರೆ. ಆಮೇಲೆ ಇಲ್ಲಿಂದ ಸ್ಟ್ರೇಟ್ ಹೋದರೆ ಮೇನ್ ಗೇಟ್ ಇದೆ. ಮೇನ್ ಗೇಟ್ ಇಲ್ಲೇ ಇದೆ ನೋಡಿ ಹೆಂಗಿದೆ ವ್ಯೂ.
ನೋಡಿ ಗೈಸ್, ಇದು ಪೆಪ್ಸಿ ಫ್ಯಾಕ್ಟ್ರಿ. ನಾನು ಒಂದು ಎರಡು ಮೂರು ತಿಂಗಳು ಇಲ್ಲಿ ಕೆಲಸ ಮಾಡಿದ್ದೆ. ಇದು ನೋಡಿ ಗೈಸ್, ಇಲ್ಲಿ ಬೆಂಕಿ ಹತ್ತಿತ್ತು ಬಹುಶಃ. ಫೈರ್ ಬ್ರಿಗೇಡ್ ಬಂದು ಇಲ್ಲಿ ಆರಿಸಿದೆ. And thank you for watching.